ಆಂಜನೇಯ ಎದೆ ಬಗ್ದಿ ಶ್ರೀರಾಮನ್ ತೋರಿಸ್ದ.
Sir, 1st day first show ಇಡೀ ಕರ್ನಾಟಕದಿಂದ ಒಳ್ಳೆ ರೆಸ್ಪಾನ್ಸು. ನಮ್ಮ ನಿರೀಕ್ಷೆ ಮೀರಿ ಜನ ಬಂದಿದ್ದಾರೆ. ಬೆಳಗ್ಗೆ ಮಾರ್ನಿಂಗ್ ಶೋ ಹೌಸ್ಫುಲ್ ಆಗಿ ಇನ್ನೂ ಎಕ್ಸ್ಟ್ರಾ ಜನ ಈಚೆ ಇದ್ರು. ಸೊ ಒಂದು ಖುಷಿ ಏನಪ್ಪ ಅಂತ ಹೇಳಿ, ನಮ್ಮ ಧ್ರುವ ಅವರು ನಮ್ಮ ಸಿನಿಮಾ ನೋಡೋಕೆ ಬಂದು ತುಂಬ ಖುಷಿ ಪಟ್ಟರು. ಅವ್ರು ಹೇಳ್ಬಿಟ್ರು, ನಿಜವಾಗ್ಲೂ ಸಿನಿಮಾ ಸೂಪರ್ ಡೂಪರ್ ಹಿಟ್ ಅಂತ. ಸೊ ಹಂಗಾಗ್ಬಿಟ್ಟು ಎಲ್ಲ ಪ್ರೇಕ್ಷಕರು ತುಂಬ ಖುಷಿ ಪಟ್ಟಿದ್ದಾರೆ. ಆ ಒಂದು ಸಿನಿಮಾ ಕ್ಲೈಮ್ಯಾಕ್ಸ್ ನೋಡ್ಕೊಂಡು ಇನ್ನೂ ಅದರಲ್ಲೇ ಮುಳುಗಿ ಇನ್ನೂ ಎಂಜಾಯ್ಮೆಂಟ್ ಮಾಡ್ತಿದ್ದಾರೆ. ಎಲ್ಲ ಕರ್ನಾಟಕ ಜನ ರೆಸ್ಪಾನ್ಸ್ ಮಾಡಿದ್ರೆ ಎಲ್ಲರಿಗೂ ಅಭಿನಂದನೆಗಳು ಸರ್. ಸರ್, ಇದೊಂದು ಪಕ್ಕ ಕಮರ್ಷಿಯಲ್ ಮೂವಿ. ಬುಡಕಟ್ಟ ಜನನ ಒಂದು ಕತೆ ಇಟ್ಕೊಂಡು ಒಂದು ಕಮರ್ಷಿಯಲ್ ಬೇಸ್ ಮಾಡಿದ್ದೀವಿ. ಕೊರಗಜ್ಜ ಸ್ವಾಮಿ ಆಶೀರ್ವಾದ, ಕೊರಗಜ್ಜನ ಕೋಲಲ್ಲಿ ನೋಡ್ಬೋದು. ಒಂದೊಂದು ನಿಮಿಷನೂ ಆಡಿಯನ್ಸ್ಗೆ ಒಂದು ಬೇರೆ ಥರ ಕ್ಯೂರಿಯಾಸಿಟಿ, ಟ್ವಿಸ್ಟು ತುಂಬ ಅದ್ಭುತ ಆಗಿದೆ ಸರ್ ಸಿನಿಮಾ.
ವಿಲನ್ ಆಗಿ ಅದ್ದೂರಿಯಾಗಿ ಮಿಂಚಿದ್ದೀರಾ ಅಂತ ಎಲ್ಲ ಪ್ರೇಕ್ಷಕರು ಹೇಳ್ತಾರೆ.
ನನ್ನ ಕೆಲಸ ನಾನು ಮಾಡಿದ್ದೀನಿ, ಜನ ತಗೊಂಡಿದ್ದಾರೆ, ನಿಜವಾಗ್ಲೂ ಖುಷಿ. ಯಾಕಂದರೆ ಒಂದು ಪಾತ್ರ ಮಾಡ್ಬೇಕಾದ್ರೆ ಆ ಪಾತ್ರಕ್ಕೆ ತುಂಬ ಕಷ್ಟ ಇರ್ತದೆ, ಆ ಪಾತ್ರಕ್ಕೆ ತುಂಬ ಜೀವ ತುಂಬಿದ್ದೀನಿ. ಸೊ ಆ ರಿಸಲ್ಟ್ ಇವತ್ತು ಜನ ನನಗೆ ಮೆಚ್ಕೊಂಡಿದ್ದಾರೆ.
ಸರ್, ಚಿತ್ರಮಂದಿರಗಳಿಗೆ ಜನ ಬರ್ತಾ ಇರಲಿಲ್ಲ, ಇವತ್ತಿನ ಜನ ನೋಡಿದ್ರೆ ಏನನ್ಸುತ್ತೆ ಸರ್ ತಮಗೆ?
ತುಂಬ ಖುಷಿ ಆಗ್ತದೆ ಸರ್, ತುಂಬ ಖುಷಿ ಆಗ್ತದೆ. ಆನಂದ ಸರ್ಕಲ್ನ ರ್ಯಾಲಿ ಬಂದು ಅಪರ್ಣ ಥಿಯೇಟ್ರಲ್ಲಿ ಇವತ್ತು ಶೋ ಆಗಿದ್ರು ಕೂಡ ಈಚೆನ ಜನ ನಿಂತಿದ್ದಾರೆ. ಸೊ ನಮ್ಮ ಕೈಲಿ ಜನನೇ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ. ಸೊ ಹಾಗಾಗಿ ತುಂಬ ಖುಷಿ. ಈ ಒಂದು ಇವತ್ತು 18ನೇ ತಾರೀಕು ಶುಕ್ರವಾರ ಗುಡ್ ಫ್ರೈಡೆ, ಅಣ್ಣಮ್ಮ ತಾಯಿ ಆಶೀರ್ವಾದ. ಇವತ್ತು ಅಣ್ಣಮ್ಮ ತಾಯಿನ ನಾವು ಥಿಯೇಟ್ರ್ ತೊಗೊಂಬಂದಿದ್ದೀವಿ. ಸೊ ಇವತ್ತಿಂದ ಎಲ್ಲ ಕನ್ನಡ ಸಿನಿಮಾಗಳಿಗೆ ಕೋರ ಸಿನಿಮಾ ಜನ ಹರಿದು ಬರಲಿ ಅಂತ ಹೇಳ್ತೀವಿ ಸರ್.
ನಾನು ನಿಮ್ಮ ನಡುವೆ ಸುನಾಮಿ ಗಿಡ್ಡಿ ಮಾತಾಡ್ತಾ ಇದ್ದೀನಿ. ತುಂಬಾ ಖುಷಿ ಆಯ್ತು, ಮಾರ್ನಿಂಗ್ ಶೋ ಇಷ್ಟೊಂದು ಜನ ಕನ್ನಡಿಗರು ರೆಸ್ಪಾನ್ಸ್ ಮಾಡಿರೋದು. ನಮ್ಮ ಧ್ರುವ ಬ್ರೋ ಬಂದು ತುಂಬಾ ನನಗೆ ಸಪೋರ್ಟ್ ಮಾಡಿದ್ರು ಮಾರ್ನಿಂಗ್ ಶೋ ಅಲ್ಲಿ.
ಇಡೀ ಕರ್ನಾಟಕ ಜನ ಕೇಳೋದು ಇಷ್ಟನೇ, ಹೊಸ ಹೊಸ ಸಿನಿಮಾಗಳನ್ನ ಗೆಲ್ಸಿ ಹಾರೈಸಿ ಆಶೀರ್ವಾದ ಮಾಡಿ. ಕಷ್ಟಪಟ್ಟು ಬೆಳೆದಿರ್ತೀವಿ ನಾವು. ಯಾಕೆಂದ್ರೆ ಲೈಫಲ್ಲಿ ಪ್ರತಿಯೊಬ್ಬರ ಲೈಫಲ್ಲಿ ಒಬ್ಬೊಬ್ಬ ಟ್ಯಾಲೆಂಟೆಡ್ ಇರ್ತಾರೆ. ಬಡವ್ರ ಮಕ್ಕಳು ಬೆಳಿಬೇಕಂತ ಹೇಳಿದ್ರೆ ಬೆಳೆಯೋದೆಲ್ಲ ಬೆಳೆಸಿದ್ರೆ ಮಾತ್ರ ಬೆಳೆಯೋಕ್ಕಾಗೋದು, ಮಾತಾಡೋದ್ರಾಗಲ್ಲ. ಇಡೀ ಕರ್ನಾಟಕ ಜನ ಕೇಳೋದು ಇಷ್ಟನೇ, ನಾನು ಯಾರು ಟ್ಯಾಲೆಂಟ್ ಇರೋರು, ಟ್ಯಾಲೆಂಟ್ ಯಾರು ಇರ್ತಾರೋ ಅಂತ ಬೆಳೆಯೋಕ ಬಿಡಿ. ಕನ್ನಡ ಇಂಡಸ್ಟ್ರಿಲಿ ಒಂದು ರಿಯಾಲಿಟಿ ಶೋಗಳ ಮುಖಾಂತರ ನನ್ಗೆ ಎಲ್ರಿಗೂ ಅನ್ನ ಹಾಕಿ, ನನಗೆ ಓಟ್ ಹಾಕಿ ಚೆನ್ನಾಗಿ ಬೆಳೆಸಿದ್ರ. ನಿಮ್ಮ ಆಶೀರ್ವಾದ ನಾನು ಯಾವಾಗ್ಲೂ ಇರಲಿ. ಕೋರಸಿನ ಅದ್ಭುತವಾಗಿ ಬಂದಿದೆ, ಅದ್ಭುತವಾಗಿ ಕಷ್ಟಪಟ್ಟು ತುಂಬಾ ಚೆನ್ನಾಗಿ ಮಾಡಿದ್ರೆ, ಒಳ್ಳೆ ರೆಸ್ಪಾನ್ಸ್ ಮಾಡಿದ್ರೆ, ಮತ್ತೆ ತುಂಬಾ ಕ್ರೌಡು ಇದೆ. ಈಗ ಇಡೀ ಕರ್ನಾಟಕ ಜನ ಕೇಳೋದಷ್ಟೇ, ಎಲ್ಲೆಲ್ಲಿ ಸಿನಿಮಾಗಳು ರಿಲೀಸ್ ಆಗಿದೆ ನಮ್ಮ ಕೋರ ಸಿನಿಮಾ ಎಲ್ಲಾ ಕಡೆ ಹೋಗಿ ಸಿನಿಮಾ ನೋಡಿ, ದಯವಿಟ್ಟು ಆಶೀರ್ವಾದ ಮಾಡಿ. ಇಡೀ ಒರಟಶ್ರೀ ಆಗಿರ್ಬೋದು, ನಮ್ಮ ಪಿ ಮೂರ್ತಿ ಆಗಿರ್ಬೋದು, ಮತ್ತೆ ಚರಿಷ್ಮಾ ಆಗಿರ್ಬೋದು, ಮುನಿ ಆಗಿರ್ಬೋದು, ಮತ್ತೆ ಯತಿಯರ್ ಆಗಿರ್ಬೋದು, ಮತ್ತೆ ಸೌಜನ್ಯ ನಮ್ಮ ಬ್ರದರ್ ಆಗಿರ್ಬೋದು, ಮಟನ್ ಆಗಿರ್ಬೋದು, ಎಲ್ಲ ಅದ್ಭುತವನ್ನು ಒಳ್ಳೆ ಕ್ಯಾರೆಕ್ಟರ್ಗಳು ಮಾಡಿದ್ದಾರೆ. ನಿಮ್ಮ ಆಶೀರ್ವಾದ ಪ್ರೀತಿ ಇರ್ಲಿ. ಮಾಧ್ಯಮದವ್ರಿಗೆ ಹೇಳೋದು ಇಷ್ಟನೇ, ನಮ್ಮ ಕನ್ನಡ ಸಿನಿಮಾಗಳು ಬೆಳೆಸಿ, ಕನ್ನಡಿಗರನ್ನ ಬೆಳೆಸಿ, ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.
ಅಂತಾನೆ ಗೊತ್ತಾಗ್ತಿಲ್ಲ. ತುಂಬಾ ಸಿನಿಮಾ ತುಂಬಾ ಚೆನ್ನಾಗಿದೆ.
ಬರೋ ಗುಂಡ ಬರೋ.
ನಾನು ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ, ಗೆಟ್ ಔಟ್ ಅಂದವ್ರ ಮುಂದೆ ಕಟ್ಔಟ್ ಆಗಿ ನಿಲ್ಬೇಕಂತೆ. ಆ ಕೆಲಸನ ಇವತ್ತು ಸುನಾಮಿ ಕಿಟ್ಟಿ ಅವ್ರು ಮಾಡಿದ್ದಾರೆ. ಒಳ್ಳೇದಾಗ್ಲಿ, ಆತ್ಮೀಯ ಸ್ನೇಹಿತ, ಒಳ್ಳೆ ಗೆಳೆಯ, ಒಳ್ಳೇದಾಗ್ಲಿ ಅವ್ರಿಗೆ. ಸಿನಿಮಾ ಇನ್ನೂ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಸಿಗ್ಲಿ ಅಂತ ಕೇಳ್ಕೊತೀನಿ. ವಿಶೇಷವಾಗಿ ಸಿನಿಮಾ ತುಂಬಾ ಅದ್ಭುತವಾಗಿದೆ. ನಾವು ಬಂದು ಸಿನಿಮಾ ನೋಡಿದೀವಿ, ರಿವ್ಯೂ ಕೊಡ್ಬೇಕು ಅನ್ನೋ ಕಾರಣಕ್ಕೆ ಕೊಡ್ತಾ ಇಲ್ಲ. ಪ್ರತಿಯೊಬ್ರು ಬಂದು ಸಿನಿಮಾನ ನೋಡಿದ ಮೇಲೆ ಗೊತ್ತಾಗೋದು ಹೇಗಿದೆ ಅನ್ನೋದು. ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ನಿಜವಾಗ್ಲೂ ಕನ್ನಡ ಇಂಡಸ್ಟ್ರಿಗೆ ಮತ್ತೊಂದು ಮರಿ ಹುಲಿ ಎಂಟ್ರಿ ಅಂತ ನಾನು ಹೇಳ್ಬೋದು. ಸೊ ಅವ್ರಿಗೆ ಕನ್ನಡ ಇಂಡಸ್ಟ್ರಿಲಿ ಇರ್ತಕ್ಕಂಥ ಎಲ್ಲ ಪ್ರೊಡ್ಯೂಸರ್ಗಳು ಒಂದಷ್ಟು ಸಪೋರ್ಟ್ ಮಾಡಿದ್ರೆ ಈ ಒಂದು ಹಳ್ಳಿ ಪ್ರತಿಭೆಯನ್ನ ಇಡೀ ಕರ್ನಾಟಕ ನೋಡಿ ಮೆಚ್ಕೊಳ್ಳುತ್ತೆ. ಅವರಿಂದನೂ ಒಂದಷ್ಟು ಒಳ್ಳೆ ಕೆಲಸಗಳಾಗುತ್ತೆ ಮುಂದಿನ ದಿನಗಳಲ್ಲಿ. ಸೊ ಒಳ್ಳೇದಾಗ್ಲಿ, ಆಲ್ the best ನಿಮಗೆ.
Thank you, thank you, thank
Kora cinema Kannada ಇಂಡಸ್ಟ್ರಿಯಲ್ಲಿ ಒಂದು ಇವಾಗ ನಾನ್ ನೋಡ್ದಂಗೆ ಇವಾಗ ಸದ್ಯದ ಪರಿಸ್ಥಿತಿಲಿ ಒಂದು ಅದ್ಭುತವಾದ ಚಿತ್ರ ಅಂತಾನೆ ಹೇಳ್ಬೋದು. ಎಲ್ಲರೂ ಕೂಡ ಸಪೋರ್ಟ್ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ. ವಿಶೇಷವಾಗಿ ಪಿ ಮೂರ್ತಿ ಅಣ್ಣವರಾಗಿರ್ಬೋದು, ಈ ಒಂದು ಚಿತ್ರದಲ್ಲಿ ಯಾರೆಲ್ಲ ನಟನೆ ಮಾಡಿದ್ದಾರೆ ಎಲ್ಲರೂ ಕೂಡ ಅದ್ಭುತವಾಗಿ ಮಾಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಕಿಟ್ಟಿ ಅವರಂತೂ ಅದ್ಭುತವಾಗಿ ಆ ಪಾತ್ರವನ್ನ ನಿಭಾಯಿಸಿದ್ದಾರೆ. ಸೊ ಅವ್ರಿಗೆ ಒಳ್ಳೇದಾಗ್ಲಿ, ಕರ್ನಾಟಕದ ಎಲ್ಲಾ ಜನರ ಆಶೀರ್ವಾದ ಸಿಗ್ಲಿ. ಈ ಸಿನಿಮಾನ ಎಲ್ಲರೂ ಕೂಡ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಎಲ್ಲರೂ ಕೂಡ ಆಶೀರ್ವಾದ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ ಮಾತೆ, ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.
ಮತ್ತೆ ಈ ಒಂದು ಜನಶ್ರೀ ಯೋಗೇಶ್ ಆಶ್ರಮ ಇದೆ. ಜನಶ್ರೀ ಯೋಗಿ ಅಂತ ದೊಡ್ಡ ಫೇಮಸ್. ಒಂದು ಸಾವಿರಾರು ಜನಕ್ಕೆ ಅನ್ನ ಹಾಕಿ ಇವ್ರ ಆಶ್ರಮದಲ್ಲಿ ಒಂದಷ್ಟು ಜನ ಅನಾಥಾಶ್ರಮಕ್ಕೆ ಒಂದು ಹೆಲ್ಪ್ ಮಾಡ್ತಾನೆ. ಇವನು ಮಗು ತರ ಮನ್ಸು. ಇವನ ಆಶ್ರಮಕ್ಕೆಲ್ಲ ಒಂದ್ಸತಿ ಭೇಟಿ ಕೊಡಿ, ಎಲ್ರಿಗೂ ಒಳ್ಳೇದಿಲ್ಲ. Thank you ಯೋಗಿ ಬಂದಿದ್ದು. ಅದೇ ತರ ನನ್ನ ಜೊತೆಲಿರುವಂತ ಕೋಡ್ ಆರ್ಟಿಸ್ಟ್ಗಳಿಗೆ ಅವ್ರಿಗೆಲ್ಲ ಒಂದು ಒಂದು ಬೈಟ್ ತಗೋಬೇಕು. ಯಾಕಂದ್ರೆ ತುಂಬಾ ಅವರು ಕಾತ್ರದಿಂದ ಕಾಯ್ತಾರೆ. ನಮ್ಮ ಚೇತನ್ ಆಗಿರ್ಬೋದು, ಮನು ಆಗಿರ್ಬೋದು, ನಮ್ ಗೆಳೆಯ ಚಕೋರಿ ಆಗಿರ್ಬೋದು, ಒಳ್ಳೆ ಕ್ಯಾರೆಕ್ಟರ್. ದಯವಿಟ್ಟು ಎಲ್ರಿಗೆಲ್ಲ ಒಂದು ಮಾತಾಡ್ಸಿ, ನಂಗೆ ತುಂಬಾ ಆಸೆ ಇದೆ.
ಸರ್, ನಿಜವಾಗ್ಲೂ ಖುಷಿ ಆಗತ್ತೆ. ಒಂದು 4 ವರ್ಷದ ಪರಿಶ್ರಮ. ಅವತ್ತು ನಾವು ಶೂಟ್ ಮಾಡ್ಬೇಕಾದ್ರೆ ತುಂಬಾ ಕಷ್ಟದಲ್ಲಿ ಶೂಟ್ ಮಾಡ್ದೋ. ಇವತ್ತು ಈ ಸಮುದ್ರ ನೋಡಿದ್ರೆ, ಯಾಕಂದ್ರೆ ಹೊಸ ಹೀರೋಗಳಿಗೆ ಇವತ್ತು ಜನ ಬರ್ತಾ ಇಲ್ಲ ಅಂತ ಎಲ್ಲ ಮಾಧ್ಯಮದಲ್ಲಿ ನೋಡ್ತೀವಿ. ಇವತ್ತು ನಮ್ಮ ಸುನಾಮಿ ಕಿಟ್ಟಿಗೆ ಈ ಮಟ್ಟಕ್ಕೆ ಜನ ಬರೋದಕ್ಕೆ ಮೈನ್ ಒಂದ್ ರೀಸನ್ನು ನಮ್ಮ ಬ್ರೋ, ನನ್ನ ಸ್ನೇಹಿತ ಧ್ರುವ ಅವರು ಈ ಸಿನಿಮಾಗೆ ಬಂದು ಡೇ ಒನ್ನಿಂದ ಇವತ್ತು ಥಿಯೇಟರ್ ಸಿನಿಮಾ ಬರೋವರೆಗೂ ನಮ್ಗೆ ಸಪೋರ್ಟ್ ಆಗಿ ನಿಂತಂತ ಧ್ರುವ ಅವ್ರಿಗೆ ನಾನು thanks ಹೇಳ್ತೀನಿ. ಆಮೇಲೆ ಇವತ್ತು ನಮ್ಗೆ ಚಾನ್ಸ್ ಕೊಟ್ಟಂತ ಒಲ್ಟಾಶ್ರೀ ಅವರು ಸುಮಾರು ಆಫ್ಟರ್ ಲಾಂಗ್ ಟೈಮ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ಬಂದಿದ್ದಾರೆ. ಆಮೇಲೆ ನಮ್ಮ ಮೂರ್ತಿ ಅಣ್ಣವರು ಯಾವುದೇ ಕೊರತೆ ಇಲ್ಲದೆ, ಯಾವುದೇ ಒಂದು ಬಜೆಟ್ ಅನ್ನೋದನ್ನ ಯೋಚನೆ ಮಾಡದೆ ಇಷ್ಟು ದೊಡ್ಡ ಸಿನಿಮಾನ ಕರ್ನಾಟಕ ಜನತೆ ಕೊಟ್ಟಿದ್ದಾರೆ, ನೀವೆಲ್ಲರೂ ನೋಡ್ತಾ ಇದ್ದೀರಾ. ಇವತ್ತು ಹೊಸ ಸಿನಿಮಾಗೆ ಈ ರೇಂಜಲ್ಲಿ ಜನ ಬಂದ್ರೆ ನಮ್ಗೆ ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಈ ಸಿನಿಮಾದಲ್ಲಿ ನಾನು ಕೂಡ ಒಂದು ಪಾತ್ರ ಮಾಡಿದ್ದೀನಿ ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಆಗುತ್ತೆ. ನೀವೆಲ್ಲ ನೋಡಿರ್ಬೋದು, may be second half flash back ಅಲ್ಲಿ ಒಂದು ಚಕೋರಿ ಅಂತ ಒಂದು ಕುಂಟನ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ನಿಜವಾಗ್ಲೂ ಆ ಅವಕಾಶ ಕೊಟ್ಟಂತ ನಮ್ಮ ಸ್ನೇಹಿತರಾದಂಥ ಡೈರೆಕ್ಟರ್ ಶ್ರೀ ಅವ್ರಿಗೆ, ಅವಕಾಶ ಕೊಟ್ಟ ಮೂರ್ತಿ ಅಣ್ಣಂಗೆ thanks ಹೇಳ್ತೀನಿ. ಆಮೇಲೆ ಎಲ್ಲರಿಗೂ, ಈ ಕೋರಾರ್ ತಂಡದಲ್ಲಿ ಕೆಲಸ ಮಾಡೋರು ಎಲ್ಲರಿಗೂ ಒಳ್ಳೇದಾಗ್ಲಿ. ನೀವೆಲ್ಲ ಬಂದು ಇವತ್ತು ನಮ್ಮನ್ನ ಇಂಟರ್ವ್ಯೂ ಮಾಡ್ತಾ ಇದ್ರೆ ನಿಜವಾಗ್ಲೂ ಖುಷಿ ಆಗುತ್ತೆ ಸರ್. ಒಂದ್ ಸೆಕೆಂಡ್, ಎಲ್ಲರಿಗೂ ಒಳ್ಳೇದಾಗ್ಲಿ. ಕೋರಾ ಟೀಮ್ಗೆ ಸಪೋರ್ಟ್ ಮಾಡಿ.
ಜೈ ಜೈ ಕೋರ.
ಸೊ ಮೂವಿ ರಿಲೀಸ್ ಆಗಿದೆ, ಎಲ್ಲರೂ ಅವರವರ ಎಕ್ಸೈಟ್ಮೆಂಟ್ ತೋರಿಸ್ತಾ ಇದ್ದಾರೆ. ಎಲ್ಲೂ ನೆಗೆಟಿವ್ ಕಮೆಂಟ್ ಅಂತೂ ಬಂದಿಲ್ಲ, ಎಲ್ಲ ಪಾಸಿಟಿವ್ ಆಗಿ ಬಂದಿದೆ. ಸೊ ನಾನು ಪಾಸಿಟಿವ್ ಆಗಿ ತಗೋತಾ ಇದ್ದೀನಿ. ನಾನು ಅದೇ ಎಂಥೂಸಿಯಾಸಮ್ ಅಲ್ಲಿ ಇವಾಗಲೂ ಇದ್ದೀನಿ. ಸೊ ಇನ್ನು ಜನರಿಗೆ ಬಿಟ್ಟಿದ್ದು, ಜನರು ಹೋಗ್ಬಿಟ್ಟು ಥಿಯೇಟರ್ ಸಿನಿಮಾ ನೋಡ್ಲೇಬೇಕು.
ಕೋರ ಚಿತ್ರ ಇಡೀ ರಾಜ್ಯಾದ್ಯಂತ ಬಿಡುಗಡೆ ಆಗಿದೆ. ಚಿತ್ರ ತುಂಬ ಯಶಸ್ಸಿಂದ ಭರ್ಜರಿಯಾಗಿ ಚೆನ್ನಾಗಿದೆ ಫಿಲಮು. ನಮ್ಮ ಧ್ರುವ ಸರ್ಜಾ ಕೂಡ ಒಳ್ಳೆಯ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಇಡೀ ರಾಜ್ಯಾದ್ಯಂತ ಕರ್ನಾಟಕದಲ್ಲಿ ಎಲ್ಲ ಚಿತ್ರಮಂದಿರಗಳನ್ನು ಹೌಸ್ಫುಲ್ ಆಗಿದೆ. ಬೆಳಿಗ್ಗೆನೆ ಎಲ್ಲ ಕಡೆ ವಿಚಾರಣೆ ಮಾಡಿ ಎಲ್ಲ ಕಡೆ ತುಂಬ ಅದ್ದೂರಿಯಾಗಿ ಜನ ತುಂಬಿ ಜನಸಾಗರ ತುಂಬ್ತಾ ಇದೆ. ಅದೇ ರೀತಿಯಲ್ಲಿ ಕನ್ನಡದಲ್ಲಿ ಕನ್ನಡ ಚಿತ್ರರಂಗ ಬೆಳಿಬೇಕಂದ್ರೆ, ಕನ್ನಡದ ನಟರು ಬೆಳಿಬೇಕಂದ್ರೆ ಕನ್ನಡ ಫಿಲಮ್ ನಾವೆಲ್ಲ ನೋಡಬೇಕು, ಸಹಕರಿಸ್ಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಮೂರ್ತಿಯವರು ನಿರ್ಮಾಪಕ ಮಾಡಿರುವ ನಿರ್ದೇಶ ಮಾಡಿರುವಂಥ ಪ್ರೇಮ್ ಮೂರ್ತಿಯವರು ಇವತ್ತು ಕೋರಾ ಚಿತ್ರ ಇಡೀ ರಾಜ್ಯದಲ್ಲಿ ಸುಮಾರು 100 ಚಿತ್ರಮಂದಿರ ಹೆಚ್ಚು ಹೆಚ್ಚು ಹೆಚ್ಚಿನ ರೀತಿ ಪ್ರದರ್ಶನ ಕಾಣ್ತಾ ಇದೆ. ಆದರೆ ಇವತ್ತು ಭಾರಿ ಅದ್ಧೂರಿಯಾಗಿ ನಾವು ಕಲಾ ತಂಡದೊಂದಿಗೆ ಕೋರಾ ಜಾತ್ರೆ ಮಾಡಿಕೊಂಡು ಈಗ ತಾನೇ ಆನಂದರಾವ್ ಸರ್ಕಲಿಂದ ಇಲ್ಲಿಗೆ ಎಲ್ಲ ಕಲಾವಿದರು ಮತ್ತು ಪಿ ಮೂರ್ತಿಯವರು, ಸುನಾಮಿ ಕಿಟ್ಟಿಯವರು ನಾಯಕ, ಜರಿಸ್ಮಾ ಹೀರೋಯಿನಿ, ಅಂದ್ರೆ ಎಲ್ಲ ರಾಜ್ಯಾಧ್ಯಕ್ಷರು, ನಮ್ಮ ಹೋರಾಟಗಾರರು, ಕನ್ನಡ ಚಳವಳಿ, ದಲಿತ ಚಳವಳಿ ಎಲ್ಲ ನಾಯಕರು ಭಾಗವಹಿಸಿ ಈ ಚಿತ್ರತಂಡಕ್ಕೆ ಶುಭ ಕೋರಿದ್ದಾರೆ. ಹಾಗೆ ನಾಡದೇವತೆ ಅಣ್ಣಮ್ಮ ತಾಯಿ ಪ್ರಥಮ ಬಾರಿಗೆ ನಾವು ಏನಾದರೂ ನಾವೆಲ್ಲ ಅಣ್ಣವ್ರ ಅಭಿಮಾನಿಗಳು, ನಾವೇನಾದರೂ ನಾವು ನೋಡಿದ್ರೆ ಪ್ರಥಮ ಬಾರಿಗೆ ಥಿಯೇಟ್ರಿಗೆ ಕರ್ಕೊಂಬಂದು ಆ ತಾಯಿನ ಫಸ್ಟು ಶೋ ತೋರಿಸಿ ಆಮೇಲೆ ಇಡೀ ರಾಜ್ಯಕ್ಕೆ ದರ್ಶನ ಮಾಡಲಿಕ್ಕೆ, ಪ್ರದಕ್ಷಿಣೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಪಿ ಮೂರ್ತಿಯವರು. 100 ದಿವಸ ಓಡಲಿ, ಹೌಸ್ಫುಲ್ ಆಗಿದೆ. ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲ ಚಿತ್ರಮಂದಿರನೂ ಹೌಸ್ಫುಲ್ಲು. ಎಲ್ಲರೂ ಫೋನ್ ಮಾಡ್ತಾ ಇದ್ದಾರೆ, ಕರೆ ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ಥಿಯೇಟ್ರ್ ಕೇಳ್ತಾ ಇದ್ದಾರೆ. ಚಿತ್ರತಂಡಕ್ಕೆ ಶುಭವಾಗಲಿ. ಎಲ್ಲ ಸ್ನೇಹಿತರು ಸೇರಿದ್ದಾರೆ. ನಮ್ಮ ಮುನ್ರಾಜ್ ಅವರು ಇದ್ದಾರೆ, ನಮ್ಮ ಮಹೇಶ್ ಗೌಡ್ರು, ನೀಲೇಶ್ ಗೌಡ್ರು ಇದ್ದಾರೆ, ಕೋ ಪ್ರೊಡ್ಯೂಸರು ಚಲುವರಾಜ್ ಅವರು ಇದ್ದಾರೆ, ನಮ್ಮ ಮುರುಗೋರು ಇದ್ದಾರೆ, ಮೌಲಿ ಸಾಬ್ ಅವರು ಇದ್ದಾರೆ, ಗಂಗಣ್ಣವರು ಇದ್ದಾರೆ. ಎಲ್ಲ ಸಾಕಷ್ಟು ಜನ ಚಿತ್ರನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಒಳ್ಳೇದಾಗ್ಲಿ, ಒಳ್ಳೆ ಗೌರವ ಕೊಟ್ಟಿದ್ದಾರೆ ಜನರು. ಇಡೀ ರಾಜ್ಯದಲ್ಲಿ ಇವತ್ತು ಎಲ್ಲ ಚಿತ್ರಮಂದಿರದಲ್ಲೂ ತುಂಬಿ ಪ್ರದಕ್ಷಿಣ ತುಂಬಿ ನಡೀತಾ ಇದೆ. ಭಾರಿ ಖುಷಿ ಆಗ್ತಾ ಇದೆ. ಒಳ್ಳೆ ಗೌರವ ಕೊಟ್ಟಿದ್ದಾರೆ ಚಿತ್ರಕ್ಕೆ. 100 ದಿವಸ ಸತತವಾಗಿ 100 ದಿವಸ ಸಂಭ್ರಮ ಆಚರಣೆ ಮಾಡಲಿ. ಇದರಿಂದ ಅವ್ರಿಗೆ ಕನ್ನಡ ಚಿತ್ರರಂಗಕ್ಕೆ, ಕನ್ನಡ ಚಿತ್ರ ಯಾರು ತೆಗಿತಾರೋ ಅವ್ರಿಗೆಲ್ಲ ಒಳ್ಳೆ ಅವಕಾಶ, ತಾಯಿ ಆಶೀರ್ವಾದ ಇರಲಿ. ಪಿ ಮೂರ್ತಿಯವರು ಇನ್ನೂ 10 ಹಲವಾರು ಚಿತ್ರಗಳು ಮಾಡಲಿ ಸರ್. ಖುಷಿ.
ಇವತ್ತು ರತ್ನಮ್ಮ ಮೂವೀಸ್ ಅಂತ ಒಂದು ಕೋರ ಮೂವಿ ಮಾಡಿದ್ದೀವಿ ನಾವು ಮತ್ತು ನಮ್ಮ ತಮ್ಮವರು. ಇವತ್ತು ನಮ್ಮದು ಈ ಪಿಕ್ಚರ್ದು ಶ್ರಮ ಒಂದು 4 ವರ್ಷದ ಶ್ರಮ ಇವತ್ತು ರಿಲೀಸ್ ಆಗಿದೆ. ಕರ್ನಾಟಕದಲ್ಲಿ ಎಲ್ಲ ಚಿತ್ರಮಂದಿರದಲ್ಲೂ ಯಶಸ್ವಿಯಾಗಿ ಪ್ರದೇಶ ಕಾಣುತ್ತಿದೆ. ಎಲ್ಲ ಕಡೆ ಹೌಸ್ಫುಲ್ ಬೋರ್ಡ್ ಬಂದಿದೆ, ನಮಗೆ ಮಾಹಿತಿಗಳು ಬರ್ತಾ ಇದೆ. ಇವತ್ತು ನಮ್ಮ ಅಪರ್ಣ ಥಿಯೇಟರ್ದಲ್ಲಿ ಇವತ್ತು ಧ್ರುವ ಸರ್ಜಾ ಬಂದಿದ್ದಾರೆ, ಅನೇಕ ಕಲಾವಿದರು ಬಂದಿದ್ದಾರೆ, ಸ್ನೇಹಿತರು ಬಂದಿದ್ದಾರೆ, ಹೋರಾಟಗಾರರು ಬಂದಿದ್ದಾರೆ. ಈ ಪಿಕ್ಚರ್ ಯಶಸ್ವಿ ಆಗಲಿ ಅಂತ ನಮಗೆ RSಕ್ಕೆ ಬಂದಿದ್ದಾರೆ ನಮ್ಮ ಸ್ನೇಹಿತರುಗಳು. ತಾಯಿ ಅನ್ನಮ್ಮ ತಾಯಿ, ನಮ್ಮ ನಗರ ದೇವತೆ ಅನ್ನಮ್ಮ ತಾಯಿ ಬಂದು ಕರೆಸಿ ನಾವು ಥಿಯೇಟರ್ ಕುಂಡಿಸ್ತಿದ್ದೀವಿ. ಆ ತಾಯಿ ಆಶೀರ್ವಾದದೊಂದಿಗೆ, ನನ್ನ ತಂದೆ ತಾಯಿ ಆಶೀರ್ವಾದದೊಂದಿಗೆ, ನನ್ನ ಸ್ನೇಹಿತರ ಆಶೀರ್ವಾದದೊಂದಿಗೆ ಇವತ್ತು ಪಿಕ್ಚರ್ ರಿಲೀಸ್ ಮಾಡಿದ್ದೀವಿ. ಯಶಸ್ವಿ ಆಗಲಿ ಅಂತ ನಾವು ದೇವ್ರ ಪ್ರಾರ್ಥನೆ ಕೇಳ್ಕೊತಾ.